Hi hello friends, welcome back to my channel Nandana Loka Bengaluru. Friends, ಇವತ್ತು ನಾವು ನಮ್ಮ ರಾಜ್ಯದ ರಾಜಧಾನಿಯಾದ ಬೆಂಗಳೂರಿನಲ್ಲಿ, ಅದು ಕಸ್ತೂರಬಾ ರೋಡ್ನಲ್ಲಿರೋ ಸರ್ ಎಂ ವಿಶ್ವೇಶ್ವರಯ್ಯ ಮ್ಯೂಸಿಯಂ ಹತ್ರ ಬಂದಿದ್ದೀವಿ. ಮ್ಯೂಸಿಯಂ ಹತ್ರ ಯಾಕೆ ಬಂದಿದ್ದೀವಿ ಅಂತ ನಾನು ಒಳಗಡೆ ಹೋದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಮತ್ತು ನೋಡಿ, ಸರ್ ಎಂ ವಿಶ್ವೇಶ್ವರಯ್ಯ ಅವರ ಮ್ಯೂಸಿಯಮ್ಮು. ಇದ್ರ ಒಳಗಡೆ ತಿಳ್ಕೊಳ್ಳೋದು ಬಹಳ ಇದೆ. ಅದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕೋಸ್ಕರ ನಾನು ನನ್ನ ಮಗಳನ್ನ ಕರ್ಕೊಂಡ್ಬಂದಿದ್ದೀನಿ.
Hi friends, ಇವತ್ತು ನಾವು ಸರ್ ಎಂ ವಿಶ್ವೇಶ್ವರಯ್ಯ ಇಂಡಸ್ಟ್ರಿಯಲ್ ಮತ್ತು ಟೆಕ್ನಾಲಜಿಕಲ್ ಮ್ಯೂಸಿಯಂ ಒಳಗೆ ಹೋಗಿ ನೋಡೋಣ. ನಾನಿಲ್ಲಿ ಬಂದಿರೋ ಉದ್ದೇಶ ಏನಂದರೆ, ನಮ್ಮ ಕಾಲೇಜಲ್ಲಿ ಫಿಸಿಕ್ಸ್ ಮಾಸ್ಟರು ವಿಶಾಲ್ ಸರ್ ಅಂತ, ಅವರು once you have to visit the Visvesvaraya museum ಅಂತ ಹೇಳಿದ್ರು. So I am here and we gonna explore lot and lot of things, and I know, I am sure that even you will gain much knowledge about this. Come, let's go in.
ಬನ್ನಿ, ಈಗ ಒಳಗಡೆ ಹೋಗೋಣ, ಏನೇನಿದೆ ಅಂತ ತೋರಿಸ್ತೇನೆ. ಮತ್ತೆ ನನ್ನ ಮಗಳು ಎಲ್ಲ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾಳೆ. ಇದು ವಿದ್ಯಾರ್ಥಿಗಳಿಗಂತೂ ತುಂಬಾ ಅನುಕೂಲ ಆಗುತ್ತೆ ಇದರಿಂದ. ಬನ್ನಿ, ಒಳಗಡೆ ಹೋಗಿ ನೋಡೋಣ.
ನೋಡಿ ಫ್ರೆಂಡ್ಸ್, ಇದೊಂದು ಪೋರ್ಟೇಬಲ್ ಸ್ಟೀಮ್ ಇಂಜಿನ್ ಅಂತ. This was actually manufactured by Marshall Co Sons in the they were basically from England. So this is actually the steam which is produced. ಆ ಸ್ಟೀಮ್ ಇರುತ್ತಲ್ವಾ, ಆ ಸ್ಟೀಮ್ ಏನು ಮಾಡುತ್ತೆ ಅಂದರೆ, ಇದರಲ್ಲಿ ಫ್ಲೈ ವೀಲ್ ಇರುತ್ತೆ. ಆ ಫ್ಲೈ ವೀಲಿಂದ ಪವರ್ ಪ್ರೊಡ್ಯೂಸ್ ಆಗುತ್ತೆ. ಆ power eight N H P, ಅಂದರೆ nominal horse power eight N H P ಪವರ್ನ produce ಮಾಡುವಂಥ ಇಂಜಿನ್ ಇದು, portable steam engine. This is a stationary steam engine. Stationary ಅಂದ್ರೆ ಏನು? ಸ್ಟೇಬಲ್, ಒಂದೇ ಹತ್ರ ಇರುತ್ತೆ. ಇಲ್ಲಿ ಏನಾಗುತ್ತೆ ಅಂದ್ರೆ, ಇಲ್ಲಿ ಯಾವ ಟೈಪ್ ಆಫ್ ಸಿಲಿಂಡರ್ ಇದೆ, ಓಕೆನಾ? ಒಂದು ಹೈ ಪ್ರೆಷರ್ ಸಿಲಿಂಡರ್ ಮತ್ತೆ ಲೋ ಪ್ರೆಷರ್ ಸಿಲಿಂಡರ್ ಅಂತ. ನೋಡಿ, ಇದು high pressure cylinder, low pressure cylinder ಅಂತ. ಈ ಈ ಪ್ರೆಷರ್ ಉತ್ಪತ್ತಿ ಆಗೋದ್ರಿಂದ ಏನಾಗುತ್ತೆ, ಆ ಒಂದು ನೋಡಿ, ಅದು ಫ್ಲೈ ವೀಲ್ ಅಂತ. ನೋಡಿ, ಅದು ಫ್ಲೈ ವೀಲ್. ಸ್ಟೀಮ್ ಏನ್ ಪ್ರೊಡ್ಯೂಸ್ ಆಗುತ್ತಲ್ವಾ, ಆ ಸ್ಟೀಮ್ ಇಂದ ಮೆಕ್ಯಾನಿಕಲ್ ಎನರ್ಜಿನ ಎಲೆಕ್ಟ್ರಿಕಲ್ ಎನರ್ಜಿಯಾಗಿ ಕನ್ವರ್ಟ್ ಮಾಡುತ್ತೆ. This flywheel will convert the mechanical energy into electrical energy. ಅಂದ್ರೆ ಏನು, this can be also used as a small generator. Generator ಕೆಲಸ ಏನು? It converts mechanical energy into electrical energy. So this is a stationary steam engine. This was manufactured by Marshall Co Sons in England actually. ಇದು ಮ್ಯಾನುಫ್ಯಾಕ್ಚರ್ ಮಾಡಿದವರು ಇಂಗ್ಲೆಂಡ್ ಅವರು in nineteen twenty six actually.
See friends, this is a Archimedes screw which was uh, actually made by the Archimedes. ಇದ್ರ ಉಪಯೋಗ ಏನಂದ್ರೆ, ವಾಟರ್ ಇರುತ್ತಲ್ವಾ, ಆ ವಾಟರು ಈ ಅಷ್ಟು ಸಿಲಿಂಡರ್ಸ್ ಇಂದ ಫ್ಲೋ ಆಗಿ ಬಂದು ಈ ಟಾಪ್ ಸಿಲಿಂಡರ್ ಇಂದ ಹೊರಗೆ ಬರುತ್ತೆ. ಇದ್ರ ಯೂಸ್ ಏನಂದ್ರೆ, ಇವಾಗ ಇವಾಗ ಗ್ರೌಂಡ್ ಗ್ರೌಂಡ್ ವಾಟರ್ನೆಲ್ಲ ಟ್ಯಾಪ್ ಮಾಡೋದಕ್ಕೆ, ಮತ್ತೆ ಕೆಳಗೆ ತುಂಬಾ ಕೆಳಗೆ ಇರುತ್ತೆ ವೆಲ್ಸ್ ಅಲ್ಲಿ, ಅದ್ರ ವಾಟರ್ನ ಟ್ಯಾಪ್ ಮಾಡೋದಕ್ಕೆ this Archimedes screw is used so that water comes to the top level and then it comes out. See friends, this is a solar water pump. Actually, during the daytime, what happens in the sense, this solar panel will heat up. Heat ಮಾಡಿದಾಗ ಏನಾಗುತ್ತೆ, this solar energy is converted into electrical energy. ಆ ಎಲೆಕ್ಟ್ರಿಕಲ್ ಎನರ್ಜಿನ ಆ ಎಲೆಕ್ಟ್ರಿಕಲ್ ಎನರ್ಜಿಯಿಂದ ಡಿ ಸಿ ಮೋಟರ್ಸ್, ನಾವು ಮನೇಲಿ ಮೋಟರ್ಸ್ ಯೂಸ್ ಮಾಡ್ತೀವಲ್ವಾ, ಆ ಡಿ ಸಿ ಮೋಟರ್ಸ್ ಇಂದ ಏನಾಗುತ್ತೆ ಅಂದ್ರೆ ಎಲೆಕ್ಟ್ರಿಕಲ್ ಎನರ್ಜಿಯಿಂದ ಮೆಕ್ಯಾನಿಕಲ್ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಆ ಏನ್ ಮೆಕ್ಯಾನಿಕಲ್ ಎನರ್ಜಿ ಅಂದ್ರೆ, ಆ ಕೆಳಗೆ ವಾಟರ್ ಏನಿರುತ್ತಲ್ವಾ, ಆ ವಾಟರ್ನ ಮೇಲಕ್ಕೆ ಎತ್ತುತ್ತೆ. ಯೂಶಲಿ ನಾವು ಮನೇಲೆಲ್ಲ ಸಂಪ್ಸ್, ಮೋಟರ್ಸ್ ಎಲ್ಲ ಇರುತ್ತೆ ಅಲ್ವಾ, ಏನ್ ಮಾಡುತ್ತೆ, ಸಂಪಲ್ಲಿರೋ ನೀರೆಲ್ಲ ಟ್ಯಾಂಕ್ಗೆ ಏನು ಟ್ರಾನ್ಸ್ಫರ್ ಮಾಡುತ್ತೆ ವಾಟರ್ನ. ಇನ್ the same way ಅದು ಏನು ಕೆಳಗೆ ವಾಟರ್ ಇರುತ್ತೋ ಅದನ್ನ ಟ್ಯಾಪ್ ಮಾಡಿ ಮೇಲೆ ಎತ್ತೋದೇ ಡಿ ಸಿ ಮೋಟರ್ ಕೆಲಸ. That electricity produced by this solar system, solar panel. This is the Marut aircraft. Actually, this was the first fighter aircraft which was established in India. ಅಂದ್ರೆ ನಾವು ಬ್ರಿಟಿಷ್ ಇಂದ ವಿಮುಕ್ತರಾದ ಮೇಲೆ, means once we got the freedom from the British rule, this was the first attempted fighter fighter aircraft which was established. Actually ಇದನ್ನ ಮಾರುತ್ ಏರ್ಕ್ರಾಫ್ಟ್ ಅಂತ ಕರೀತಾರೆ. ಇದನ್ನ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಅವರು ಎಸ್ಟಾಬ್ಲಿಷ್ ಮಾಡಿರುವಂಥದ್ದು, ಸ್ಥಾಪನೆ ಮಾಡಿರೋದು, ಫಸ್ಟ್ ಅಟೆಂಪ್ಟ್ ಮಾಡಿರುವಂಥದ್ದು. ಆ್ಯಂಡ್ this is actually ಇದರ ಮ್ಯಾಕ್ಸಿಮಮ್ ಸ್ಪೀಡ್ ಎಷ್ಟು ಅಂದರೆ thousand hundred and twelve kilometer per hour. ಅಷ್ಟು ವೇಗದಲ್ಲಿ ಇದೊಂದು ಏರ್ಕ್ರಾಫ್ಟ್ ಮೂವ್ ಆಗುತ್ತೆ ಅಂತ. ಮತ್ತು ಇದರ ವೇಟ್ ಬಂದು six thousand one hundred and ninety five K Gs. Six thousand hundred and ninety five K Gs aircraft ಇದು, ಫೈಟರ್ ಏರ್ಕ್ರಾಫ್ಟ್. ನೋಡಿ ಫ್ರೆಂಡ್ಸ್, ಇದೊಂದು ರಿಯಾಕ್ಷನ್ ಟರ್ಬೈನ್ ಅಂತ ಹೇಳಿ. ಈ ಟರ್ಬೈನ್ ನ Bowing and Co company in the London ಇಂದ ಪ್ರೊಡ್ಯೂಸ್ ಆಗಿರೋದು ನೈನ್ಟೀನ್ ಟ್ವೆಂಟಿ ಅಲ್ಲಿ. Actually this turbine, it will convert the water power, water power ಇಂದ ಮೆಕ್ಯಾನಿಕಲ್ ಪವರ್ನ ಕನ್ವರ್ಟ್ ಮಾಡುತ್ತೆ ಇದೊಂದು ಟರ್ಬೈನು. ಅಂಡ್ ಇದನ್ನ ಶಿವನ ಸಮುದ್ರ, ನಿಮ್ಗೆ ಆಲ್ರೆಡಿ ಗೊತ್ತೇ ಇರುತ್ತೆ, ಇಂಡಿಯಾದಲ್ಲಿ ಫಸ್ಟ್ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಎಲ್ಲಿ ಉತ್ಪತ್ತಿ ಆಗಿದ್ದು ಅಂದ್ರೆ it was at Shivana Samudra in nineteen nought two, actually from the river Kaveri. So this turbine was actually used that to produce the hydro electricity. ಇದೇನಾಗುತ್ತೆ, ವಾಟರ್ ಪವರ್ ಇಂದ ಮೆಕ್ಯಾನಿಕಲ್ ಪವರ್ ಕನ್ವರ್ಟ್ ಆಗಿ it produces the electricity, hydro electricity.
Steam locomotive. Actually, in railway tracks there will be three types of gauges. One is narrow gauge, meter gauge, then broad gauge. This steam locomotive will run on a meter gauge, and this was actually established by the Dubes company. It is in U K, United Kingdom, and it will run at the speed of sixteen minutes per hour. sixteen minutes per hour speed ಅಲ್ಲಿ ಇದೊಂದು meter gauge steam locomotive move ಆಗುತ್ತೆ.